ಇಂದು ಗುರುವಾರದ ಶುಭ ದಿನ. ಈ ದಿನ ಗುರುವಾರ ರಾಯರನ್ನು ಪೂಜಿಸುವುದು ಹೇಗೆ? ಗುರುವಾರ ಈ ತಪ್ಪುಗಳನ್ನು ಎಂದಿಗೂ ಮಾಡದಿರಿ. ಗುರುವಾರದಂದು ಕೇವಲ ಭಗವಾನ್ ವಿಷ್ಣುವನ್ನು ಮಾತ್ರವಲ್ಲ, ಶ್ರೀ ಗುರು ರಾಘವೇಂದ್ರನನ್ನು ಕೂಡ ಹೆಚ್ಚಿನವರು ಪೂಜಿಸುತ್ತಾರೆ. ಗುರುವಾರದಂದು ರಾಘವೇಂದ್ರನನ್ನು ಪೂಜಿಸುವುದರಿಂದ ಕುಟುಂಬದಲ್ಲಿ ಶಾಂತಿ, ಸಂತೋಷ ಮತ್ತು ಆರೋಗ್ಯ ಪ್ರಾಪ್ತವಾಗುತ್ತದೆ. ಗುರುವಾರ ರಾಘವೇಂದ್ರ ಸ್ವಾಮಿಯ ಪೂಜಾ ವಿಧಾನವನ್ನು ನೋಡೋಣ ಬನ್ನಿ. ಗುರುವಾರದಂದು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೂಜೆಯ ಸ್ಥಳದಲ್ಲಿ ರಂಗೋಲಿಯನ್ನು ಹಾಕಿ. ರಂಗೋಲಿಯ ಮೇಲೆ ಮಣೆಯನ್ನು ಅಥವಾ ಪೂಜಾ ಟೇಬಲ್ನಿಟ್ಟು ಅದರ ಮೇಲೆ ರಾಘವೇಂದ್ರ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನಿಡಬೇಕು. ರಾಘವೇಂದ್ರ ಸ್ವಾಮಿಯ ವಿಗ್ರಹವನ್ನು ಸ್ವಚ್ಛಗೊಳಿಸಿದ ಬಳಿಕ ಶ್ರೀಗಂಧ ಮತ್ತು ಕುಂಕುಮವನ್ನು ವಿಗ್ರಹಕ್ಕೆ ಅನ್ವಯಿಸಿ ನಂತರ ರಾಘವೇಂದ್ರ ಫೋಟೋಗೆ ತುಳಸಿ ಹಾರವನ್ನು ಮತ್ತು ಹೂವಿನ ಹಾರವನ್ನು ಹಾಕಬೇಕು. ಶ್ರೀ ರಾಘವೇಂದ್ರನ ಸ್ವಾಮಿಯ ಪೂಜೆಯಲ್ಲಿ ತಪ್ಪದೇ ತುಳಸಿಯನ್ನು ಅಥವಾ ತುಳಸಿ ಹಾರವನ್ನು ತಪ್ಪದೇ ಉಪಯೋಗಿಸಬೇಕು. ತಾಜಾ ಹಣ್ಣುಗಳನ್ನು, ತೆಂಗಿನಕಾಯಿಯನ್ನು, ವೀಳ್ಯದೆಲೆಯನ್ನು ಮರೆಯದೆ ಅರ್ಪಿಸಬೇಕು. ರಾಘವೇಂದ್ರನನ್ನು ಪೂಜಿಸುವ ಮುನ್ನ ಮೊದಲೊಂದಿಪನಾದ ವಿಘ್ನೇಶನನ್ನು ಪೂಜಿಸಬೇಕು. ರಾಘವೇಂದ್ರ ಸ್ವಾಮಿಗೆ ಧೂಪ ದೀಪವನ್ನು, ಬೆಳಗಿನ ನೈವೇದ್ಯವನ್ನು ಅರ್ಪಿಸಿ ನಂತರ 11 ಪ್ರದಕ್ಷಿಣೆಯನ್ನು ಹಾಕಬೇಕು. ರಾಘವೇಂದ್ರ ಸ್ವಾಮಿಗೆ 11 ಪ್ರದಕ್ಷಿಣೆಯನ್ನು ಹಾಕುವಾಗ ಈ ಮಂತ್ರವನ್ನು ತಪ್ಪದೇ ಪಠಿಸಿ. ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಶ್ರೀ ಕಾಮಧೇನುವೇ. ಗುರುವಾರ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವಾಗ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಶ್ರೀ ರಾಘವೇಂದ್ರನನ್ನು ಪೂಜಿಸಲು ಗುರುವಾರ ಅತ್ಯುತ್ತಮ ದಿನವಾಗಿದೆ. ಆದರೆ ಯಾವುದೇ ಶುಭ ದಿನದಂದು ನೀವು ರಾಯರ ಆರಾಧನೆಯನ್ನು ಆರಂಭಿಸಬಹುದು. ಇದಕ್ಕೆ ಗುರುವಾರವೇ ಬೇಕೆಂದು ಕಾಯಬೇಕಾಗಿಲ್ಲ.
ಪುರುಷರು ಬಿಳಿ ಬಣ್ಣದ ಧೋತಿಯನ್ನು ಧರಿಸಿ ಖಾಲಿ ಮೈಯಲ್ಲಿ ಇರಬೇಕು ಮತ್ತು ಮಹಿಳೆಯರು ಸೀರೆಯನ್ನು ಉಡಬೇಕು. ನೀವು ಗುರುವಾರ ಬೆಳಿಗ್ಗೆ ಪೂಜೆಯನ್ನು ಮಾಡುವುದಾದರೆ ಬುಧವಾರ ದಿನ ರಾತ್ರಿಯೇ ಪೂಜೆಗೆ ಉಡುವ ಬಟ್ಟೆಯನ್ನು ನೀರಿನಲ್ಲಿ ನೆನೆಸಿಟ್ಟು ಪೂಜೆಗೆ ಸಂಬಂಧಿಸಿದ ಬಟ್ಟೆಗಳನ್ನು ಒಣಗಿಸುವ ಜಾಗದಲ್ಲೇ ಈ ಬಟ್ಟೆಯನ್ನು ಒಣಗಿಸಿ. ಪೂಜೆಯ ದಿನ ಮಲಗಲು ಹಾಸಿಗೆ ಅಥವಾ ದಿಂಬನ್ನು ಬಳಸಬೇಡಿ. ಮಲಗುವ ನೆಲದಲ್ಲಿ ಶುದ್ಧ ಬಟ್ಟೆ ಅಥವಾ ಚಾಪೆಯನ್ನು ಹಾಕಿ. ಮುಂಜಾನೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಪೂಜೆಯನ್ನು ಆರಂಭಿಸಿ. ಮನಸ್ಸನ್ನು ನಿಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಮರೆಯದಿರಿ. ಈ ದಿನ ನೀವು ಉಪವಾಸ ಆಚರಿಸುವುದು ಉತ್ತಮ. ಸಂಪೂರ್ಣ ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಹಣ್ಣು ಮತ್ತು ಹಾಲನ್ನು ಸೇವಿಸಬಹುದು. ಮಾಂಸಾಹಾರ ಮತ್ತು ಮದ್ಯವನ್ನು ಸೇವಿಸಿ ಗುರುರಾಯರನ್ನು ಪೂಜಿಸಬಾರದು. ಗುರುವಾರದಂದು ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವುದರಿಂದ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಯು ಪ್ರಾಪ್ತವಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.